ಅಲ್ಲ, ಈ ಗುಂಡಜ್ಜಿಗೆ ಮಾಡಕ್ ಕೆಲಸ ಇಲ್ವೇನಪ್ಪ ಈ ಗುಂಡಜ್ಜಿಗೂ ಭಾಗ್ಯ ಮಗನು? ಹಾ, ಅಲ್ಲ, ತನ್ನ ಮನೆ ತಾನು ನೋಡ್ಕೊಂಡಿರೋದ್ ಬಿಟ್ಟು ಕಂಡರ ಮನೆ ಸುದ್ದಿಗೆ ಹೋಗ್ತಾರೆ ಇಬ್ರು. ಹಾ, ಆ ಭಾಗ್ಯ ಮಗಂತೂ ಮಾಡಕ್ ಕೆಲ್ಸ ಇಲ್ಲ, ಮೂರೊತ್ತುನು ಅವ್ರ ಮನೆ ಇವ್ರ ಮನೆದ ಬರೇನೆ ಚಾಡಿ ಹೇಳ್ಕೊಂಡ್ ತಿರ್ಗಾಡೋದೇ ಆಗುತ್ತೆ. ಈ ಗುಂಡಜ್ಜಿಗೂ ಮಾಡಕ್ ಕೆಲ್ಸ ಇಲ್ಲ. ಅವಳು ಹೇಳ್ದಂಗೆ ಕೇಳ್ಕೊಂಡು ಆ ಅಜ್ಜನಿಗೆ ಸಣ್ಣಿನ ಗಂಟಾಗ್ಬೇಕು ಅಂತನ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಹಾ, ಅಲ್ಲ, ಆ ಅಜ್ಜಿಗೆ ಏನು ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ಹಾ ಯಾಮರ್ಸಕ್ ನೋಡ್ತಾ ಇದ್ದಾರೆ. ಇದಕ್ಕೆ ನಾನಂತೂ ಬಿಡಲ್ಲ ಯಾವುದೇ ಕಾರಣಕ್ಕೂ. ಹಾ, ಅಲ್ಲ, ನಾನು ಆ ಅಜ್ಜನ ಮದ್ವೆ ಆಗಕ್ ಹೋದಾಗ ಮದ್ವೆನ ನಿಲ್ಸ್ಬಿಟ್ಲು ಆ ಸಣ್ಣ ಲೌಡಿ. ಹಾ, ಈಗ ಅವಳು ತಾತನ ಮದ್ವೆ ಆಗಕ್ ಹೊರಟವಳೆ. ನನಗ್ ಬುದ್ಧಿ ಹೇಳ್ತಿದ್ಲು, ಯಾಮರ್ಸ್ತೀಯನೇ ತಾತನ ಗೊತ್ತಾಗಲ್ಲ ಅಂತನ ಹಂಗೆ ಹಿಂಗೆ ಅಂತನ ನನಗೆ ಹೇಳ್ತಿದ್ಲು. ಈಗ ಅವಳೇನೆ ಮದ್ವೆ ಆಗಕ್ ಹೊರಟವಳೆ ಸಣ್ಣಿ. ಹಾ, ಇದಕ್ಕೆಲ್ಲ ಕಾರಣ ಗುಂಡಜ್ಜಿನಿ. ಆ ಗುಂಡಜ್ಜಿಗೆ ಮೊದ್ಲು ಮಕ್ಕುಗಿಬೇಕು. ನಿನ್ಗೆ ಯಾಕೆ ಬೇಕು ಕಂಡರ್ ಮನೆ ಸುದ್ದಿ, ಸುಮ್ಮನೆ ನಿನ್ ಮನೆ ಕೆಲಸ ನೀನ್ ನೋಡ್ಕೊಂಡಿರು ಅಂತ ಹೇಳಿ ಇರು, ಹೇಳ್ಬತ್ತೀನಿ ಅವ್ರ ಮಂತಕ್ ಹೋಗಿ. ಹಾ, ಏನೆಂದು ನಾ ಹೇಳಲಿ ಮಾನವನಾಸೆಗೆ ಕೊನೆಯಲ್ಲಿ, ಕಾಣೋದೆಲ್ಲ ಬೇಕು ಅನ್ನೋ ಹಠದಲ್ಲಿ, ಒಳ್ಳೇದೆಲ್ಲ ಬೇಕು ಅನ್ನೋ ಛಲದಲ್ಲಿ, ಏನೆಂದು ನಾ ಹೇಳಲಿ ಮಾನವನಾಸೆಗೆ ಕೊನೆಯಲ್ಲಿ, ಯಾರನ್ನು ಪ್ರೀತಿಸನು ಮನದಲ್ಲಿ, ಏನನ್ನು ಬೇಡುವನು ಕನಸಲ್ಲಿ, ಏನೆಂದು ನಾ ಹೇಳಲಿ ಮಾನವನಾಸೆಗೆ ಕೊನೆಯಲ್ಲಿ. ಕಾ ಸಾಕು, ಮುಚ್ಕೊಂಡ್ ಬಾ. ಹಾ, ಹಾಡು ಹೇಳ್ಕೊಂಡ್ ಬರ್ಬೇಡ. ಅಯ್ಯೋ, ನಾನು ಹಾಡು ಹೇಳಿದ್ರೆ ನಿನ್ಗೆ ಯಾಕತ್ತೆ ಸಿಟ್ಟು? ನಾನೇನು ಹಾಡು ಚೆನ್ನಾಗಿತ್ತಲ್ಲ ಅದಕ್ಕೆ ಹೇಳ್ಕೊಂಡ್ ಬಂದೆ. ಯಾಕನ ಹಾಡ ನನಗೆ ಹೇಳ್ಕೊಂಡ್ ಬರ್ತಾ ಇದೆಯೇನೋ ಅಂತ ಅನ್ನಿಸುತ್ತೆ ನನಗೆ. ಹಾ, ಅದಕ್ಕೇನೆ ಇಂಥವಲ್ಲ ನಾ ಹಾಡು ಹೇಳಕ್ ಹೋಗ್ಬೇಡ ನಮ್ಮ ಅಂತಾಗ ನೀನು. ಹಾ, ಹೇಳಂಗಿದ್ರೆ ಯಾರು ಇಲ್ದೇ ಇದ್ದಾಗ ಹೇಳ್ಕೆ, ನೀನ್ ಪಾಡಿಗೆ ನೀನು, ನೀನು ಒಬ್ಬಳೇ ಇದ್ದಾಗ ನನ್ನ ಎದುರಿಗೆ ಇಂಥವು ಹಾಡೆಲ್ಲ ಹೇಳ್ಬೇಡ ನೀನು. ಆ ನಿನ್ಗ ನಾನ್ಯಾಕೆ ನಿನಗೆ ಹೇಳೋಣ? ಹಾಡು ಚೆನ್ನಾಗಿತ್ತು ಅದಕ್ಕೆ ಹೇಳ್ತಿದ್ದೆ, ಅದ್ರಾಗ ಒಳ್ಳೆ ನೀತಿನೂ ಐತೆ ಅದಕ್ಕೆ ಹೇಳ್ತಿದ್ದೆ ಅಷ್ಟೇನೆ. ಹಾ, ಅದೇನೋ ಹೇಳ್ತಾರಲ್ಲ ಕುಂಬಳಕಾಯಿ ಕಳ್ಳಿ ಅಂದೆ, ನೀನ್ ಯಾಕೆ ಹೆಗ್ಲು ಮುಟ್ಕೊಂಡು ನೋಡ್ತಾ ಇದೀಯಾ? ಹಾ, ನಾನೇನು ನಿನಗೆ ಹೇಳ್ಕೊಂಡ್ ಬರ್ತಾ ಇಲ್ಲ. ಸರಿ ಸರಿ ಬಿಡು, ನಾನೇ ಕುಂಬಳಕಾಯಿ ಕಳ್ಳಿ ಅಂದ್ರೆ ಹೆಗ್ಲು ಮುಟ್ಕೊಂಬನ. ನಾನೇನೇನು ಕಾಣೋದೆಲ್ಲ ನನಗೆ ಬೇಕು, ಚೆನ್ನಾಗಿರೋದೆಲ್ಲ ನನಗೆ ಇರಲಿ ಅಂತ ನಾನೇನು ಆಸೆ ಪಡೋಳಲ್ಲ. ನೀನು ಹೇಳಿದ ತಕ್ಷಣ ಏನು ನಾನೇನು ಅಂತೋಳಲ್ಲ ಬಿಡು. ಹಾ, ನನಗೆ ಗೊತ್ತೈತಿ ನನ್ನ ಅನ್ಸಕ್ಕೆ ನೀನು ಹಿಂಗೆ ಹಾಡು ಹೇಳ್ಕೊಂಡ್ ಬರ್ತಾ ಇದೀಯ ಅಂತಾನ. ಹಾ, ಅಯ್ಯೋ, ಇದ್ಯಾಕತೆ ಹಾಡು ಹೇಳೋದು ಕಷ್ಟ ನಾನು ನಿಂತಾಗೆ? ಯಾಕೆ ಹಿಂಗ್ ಸಿಟ್ ಮಾಡ್ಕೊಂಡಿದ್ಯ? ಏನಾಯ್ತು ಅಂತದ್ದು? ಹಾ, ಯಾರ ಕುಟನ ಜಗಳ ಮಾಡ್ಕೊಂಡ್ ಬಂದೇನು? ಹ್ಞೂ ಹ್ಞೂ, ನನ್ಗೆ ಯಾವಾಗ್ಲೂ ಜಗಳ ಆಡೋದೇ ಕೆಲಸ ಕಣಿ, ಇನ್ನೇನು ಕೆಲಸ ಇಲ್ಲ ನೋಡು. ಇವಳು ಮಾತ್ರನ ಕೆಲಸ ಮಾಡೋಳು, ನಾನು ದಂಡಕ್ಕೆ ತಿಂದು ಬರೀ ಅವ್ರಿಗೂ ಇವ್ರ ಕೂಟೆ ಜಗಳ ಮಾಡ್ಕೊಂಡ್ ಬರ್ತೀನಿ ಅಲ್ವೇ? ಹಾ, <laughs> ನೀನ್ ಮಾಡೋ ಕೆಲಸನ ನೀನೇ ಹೇಳ್ತಾ ಇದೆಯಲ್ಲತ್ತೆ. ಹಾ, <laughs> ಅದಕ್ಕೆ ಹೇಳೋದು ಸತ್ಯ ಯಾವತ್ತಿದ್ರು ಹೊರಗೆ ಬಂದೇ ಬರುತ್ತೆ ಅಂತಾನ.
ಮುಚ್ಕೊಂಡಿರು, ಸತ್ಯ ಅಂತೆ ಸತ್ಯ. ಹಾ, ಯಾವುದೇ ಸತ್ಯ? ನಾನು ಸತ್ಯವಂತಿ, ಸತ್ಯ ಹರಿಶ್ಚಂದ್ರನ್ ತುಂಡು ಈ ಊರಾಗ ಯಾರಾದ್ರೂ ಇದ್ದಾರೆ ಅಂದ್ರೆ ನಾನು ಮಾತ್ರ ಅದು. ಹ್ಮ್ ನನಗೆ ಗುಂಡಜ್ಜಿಯ ಭಾಗ್ಯಮ್ಮ ಬೇರೆ, ನೀನು ಬೇರೆ, ಉರಿಸ್ಬೇಡ ನೀನು. ಹೌದಾ? ಅವ್ರೇನ್ ಮಾಡಿರೋ ಅಂತದ್ದ? ಹಾ, ನಿನಗೆ ಸಿಟ್ಟು ಬರೋ ಅಂತದ್ದು ಅವ್ರೇನ್ ಮಾಡಿರತ್ತೆ? ಅಥವಾ ನೀನೇ ಏನೋ ಮಾಡಿರ್ತೀಯ ಅವ್ರಿಗೆ? ಮತ್ ನೋಡೆ ಗಂಗಿ, ಅಲ್ಲ ಆ ಸಿದ್ದಾಜನ್ ಹೆಂಡತಿ ಅವಜ್ಜಿ ಸತ್ತು ಇನ್ನೂ ಒಂದು ವಾರನೂ ಆಗಿಲ್ಲ, ಆಗ್ಲೇನೆ ಅವಜ್ಜಿಗೆ ಇನ್ನೊಂದು ಮದುವೆ ಮಾಡ್ಬೇಕು ಅಂತ ನಿರ್ಧಾರ ಮಾಡ್ಯಾರ ಈ ಗುಂಡಜ್ಜಿನೂ ಈ ಭಾಗ್ಯಮ್ಮನು. ಹಾ, ಅಲ್ಲ ಇದಕ್ಕೆ ಸಿಟ್ಟು ಬರ್ದಂಗಿರುತ್ತೋ ಇಲ್ವೋ ಹೇಳು? ಹಾ, ಹೌದಾ? ಅಲ್ಲ ಈ ವಯಸ್ಸಿನಾಗ ಅಜ್ಜ ಮದ್ವೆನಾ? ನೋಡು, ಈ ವಯಸ್ಸಿನಾಗೆ ಮದ್ವೆ ಮಾಡ್ತಾರಂತೆ, ಒಂದ್ ಹೆಣ್ಣಿನ ಜೀವನನ ಹಾಳು ಮಾಡಕ್ ಹೊರಟವ್ರಿ ಈ ಗುಂಡಜ್ಜಿ. ಅಲ್ಲ ಓಟೊಂದ್ ವಯಸ್ಸಾಗೈತಿ, ಅವಜ್ಜಿಗಾದ್ರೂ ಬುದ್ಧಿ ಬೇಡ್ರಿ. ಆ ಭಾಗ್ಯಮ್ಗಂತೂ ಬುದ್ಧಿನೇ ಇಲ್ಲ, ಅವಳಿಗೆ ಬರೀನ ತಲೆ ಅಷ್ಟೇ ಇರೋದು, ಅದ್ರಾಗ ಒಂದೀಟು ಮೆದ್ಲು ಐತೋ ಇಲ್ವೋ ಗೊತ್ತಿಲ್ಲ. ಹಾ, ಹೌದಾ? ಅಲ್ಲ ಗುಂಡಜ್ಜಿ ಏನಾದ್ರು ನಿರ್ಧಾರ ಮಾಡಿರ್ತಾರೆ ಅಂದ್ರೆ ಅದಕ್ಕೆ ಏನಾದ್ರೂ ಒಂದು ಕಾರಣ ಇದ್ದೇ ಇರುತ್ತೆ ಕಣತ್ತೆ. ಸುಮ್ ಸುಮ್ನೆ ಹಂಗೆಲ್ಲ ಏನು ಮಾಡೋದಲ್ಲ ಅವಜ್ಜಿ. ಹಾ, ಸುಮ್ನಿರು. ಯಾರು ಇಷ್ಟಕ್ಕೂ ಮದ್ವೆ ಆಗಕ್ಕೆ ಯಾರಾದ್ರೂ ಒಪ್ಕೊಂಡವ್ರ ಅವಜ್ಜಿನ? ಹಾ, ಅವಳ ಗತಿಗೆಟ್ಟಾಳು, ಅವಳಿಗೂ ಯಾರು ಇಲ್ವಲ್ಲ, ಅದಕ್ಕೇನೆ ಎಲ್ಲ ಆಸ್ತಿ ಸಿಗುತ್ತೆ ಆ ಅಜ್ಜಂದು, ಒಡವೆ ಬಂಗಾರ ವಸ್ತ್ರ ಎಲ್ಲನ ಅಂತ ಹೇಳಿ ಒಪ್ಕೊಂತಾಳೆ. ಹಾ, ಆಸ್ತಿಗೋಸ್ಕರ ಅಷ್ಟೇನೆ, ಆ ಅಜ್ಜನ ನೋಡ್ಕೋಬೇಕು ಅಂಬದೇನು ಉದ್ದೇಶ ಇಲ್ಲ ಅವಳಿಗೆ. ಆಸ್ತಿ ಎಲ್ಲನ ಕಿತ್ಕೋಬಹುದು, ಆ ಅಜ್ಜ ಇನ್ ಎಷ್ಟು ದಿನ ಇರ್ತಾನೋ ಏನೋ, ಆ ಅಜ್ಜನ ಆಸ್ತಿ ಎಲ್ಲ ಹೊಡೆದ್ರೆ ನಾನು ಶ್ರೀಮಂತೆ ಆಗ್ಬೋದು ಅಂತ ಅವಳ ದುರಾಸೆ. ಹಾ, ಹೌದಾ? ಯಾರದು? ಇನ್ಯಾರು, ಐದಾಳಲ್ಲ ತಟ್ಟಿ ಮಾರ್ಕೊಂಡು ನಮ್ಮೂರಿಗೆ ಬಂದು ಸೇರ್ಕೊಂಡು ಬೇರೆ ಊರಿಂದನ. ಹಾ, ಅವಳೇನಿ. ಓ ಸಣ್ಣಕ್ಕನ? ಹಾ, ಅವಳೇನಿ. ಅಯ್ಯೋ ಹೌದಾ? ಹಂಗಾದ್ರೆ ಇಬ್ರಿಗೂ ಮದ್ವೆ ಮಾಡ್ತಾರ? ಇಬ್ರು ಒಪ್ಕೊಂಡವ್ರಂತ ಅವಜ್ಜನು ಅವಕ್ಕನು? ಆ ಅಜ್ಜ ಏನೋ ಒಪ್ಕೊಂಬಲ್ಲ ಅನ್ಕೊಂಡಿದ್ದೆ, ಅವನು ಜಲ್ ಸುರ್ಕ್ ನನ್ ಮಗ, ಮದ್ವೆ ಮಾಡ್ತೀನಿ ಅಂದ ತಕ್ಷಣ ಅಲ್ಕಿಸ್ಕೊಂಡು ಒಪ್ಕೊಂಡೆವನಿ. ಹಾ, ಅವಳಿನ್ನೇನು ಒಪ್ಕೊಂತಾಳೆ, ಅವಜ್ಜಂದು ಒಡವೆ ಗಿಡವೆ ಐತೆ, ಹೆಂಗ ನನಗೆ ಬರುತ್ತೆ ಮದ್ವೆ ಆದ್ರೆ ಅಂತಾನ. ಹಾ, ಅಯ್ಯೋ ಹೋಗ್ಲಿ ಬಿಡತ್ತೆ, ಅವಕ್ಕೈಗೂ ಯಾರು ಇಲ್ಲ, ಗಂಡ ಇಲ್ಲ, ಮಕ್ಳಿಲ್ಲ, ಸಂಬಂಧಿಕರು ಯಾರು ನೀನೆ ಅಂತ ಯಾರು ಮಾತಾಡ್ಸಲ್ಲ. ಹಾ, ಇನ್ನು ಈ ಅಜ್ಜಿಗೂನು ಅವಜ್ಜಿ ಇತ್ತು ಇಷ್ಟಿನ ಹೆಂಗೋ ಸುಮ್ಮನಿದ್ರು, ಈಗ ಅವಜ್ಜಿನೂ ಸತ್ತೋತು. ಈಗ ಅವಜ್ಜನ್ ನೋಡ್ಕೊಂಬರ್ ಯಾರು ಇದಾರೆ ಹೇಳು? ಹಾ, ಅವಕ್ಕೈಗೂ ಯಾರು ಇಲ್ಲ, ಅವಜ್ಜನ್ಗೂ ಯಾರು ಇಲ್ಲ. ಅದಕ್ಕೇನೆ ಇಬ್ರು ಹೆಂಗೋನ ಅವ್ರಿಗೆ ಇವ್ರು ಇವ್ರಿಗೆ ಅವರು ಅಂತೇಳಿ ನೋಡ್ಕೊಂಡಿರ್ತಾರೆ ಸಾಯ್ತಕನ ಅಂತ ಹೇಳಿ ಹಂಗ್ ಮದ್ವೆ ಮಾಡಕ್ಕೆ ನಿರ್ಧಾರ ಮಾಡ್ಬೇಕು ಮಾಡಿರ್ಬೇಕು ಗುಂಡಜ್ಜಿ. ಹಾ, ಗುಂಡಜ್ಜಿ ಹಂಗೆಲ್ಲ ಸುಮ್ ಸುಮ್ನೆನೆ ಏನೋ ಇದ್ ಮಾಡಕ್ ಹೋಗಲ್ಲ. ಹಾ, ನಾನು ಹೋಗಿ ಹೋಗಿ ನಿನ್ನಂತ ಹೇಳ್ತಾ ಇದೀನಲ್ಲ. ಹಾ, ಆ ಗುಂಡಜ್ಜಿ ಏನು ಇದು ಮಾಡಲ್ವಂತೆ, ಅವ್ಳು ಮಾಡೋದೆಲ್ಲ ಸರಿಯೇನ? ಹಾ, ನಾನು ಹೋಗಿ ಹೋಗಿ ನಿಂತಾಗ ಹೇಳ್ಕೊಂಡು ನಿಂತ್ ನಿಂತ್ಕೊಳಲ್ಲ, ಹೇಳಿದ್ದೆಲ್ಲ ವ್ಯರ್ಥ ಆಗೋಯ್ತು. ಹೋಗು, ನಾನು ಹೋಗಿ ಆ ಗುಂಡಜ್ಜಿನೇ ವಿಚಾರಿಸ್ತೀನಿ, ಈ ಮದ್ವೆ ನಡೆಯಕ್ಕೆ ನಾನು ಬಿಡಲ್ಲ. ಅಲ್ಲ ಕಣತೆ, ಆ ಅಜ್ಜನ್ಗೂ ಈ ಅಕ್ಕೈಗೂ ನಿನಗೂ ಏನ್ ಸಂಬಂಧ? ಅವರಿಬ್ರು ಒಪ್ಕೊಂಡವ್ರೆ ಅಂದ್ಮೇಲೆ ಮದ್ವೆ ಮಾಡಿಸ್ಲಿ ಬಿಡು. ಅವ್ರಿಗೂ ಯಾರು ಇಲ್ಲ, ಈ ಅಕ್ಕೈಗೂ ಯಾರು ಇಲ್ಲ ಅಂದ್ಮೇಲೆ ಏನ್ ಮದ್ವೆ ಮಾಡ್ಸಿ ನಿನ್ಗೆ ಯಾಕೆ ಸಿಟ್ಟು? ಹಾ, ಅಲ್ಲ ಇದು ಒಳ್ಳೆ ಚೆನ್ನಾಗಾಯ್ತಪ್ಪ, ಅವರಿಬ್ರು ಮದುವೆ ಮಾಡಿಸ್ತಾ ಇದಾರೆ ಗುಂಡಜ್ಜಿ ಅಂತೇಳಿ, ಗುಂಡಜ್ಜಿನೂ ಭಾಗ್ಯ ಕೈನೂ ನೀನು ಬೈಕೇನ್ ನಿಂತಿದ್ಯಲ್ಲ, ನಿನಗೇನ್ ನನ್ ತೊಂದ್ರೆ ಇದ್ರಿಂದನಾ? ಹಾ, ತೊಂದ್ರೆ ನನಗಲ್ಲ, ಊರಿಗೆ ತೊಂದ್ರೆ. ಹಾ, ಈ ವಯಸ್ಸಿನಾಗೆ ಮದ್ವೆ ಮಾಡಿರಿ ಯಾರನ್ನ ಏನಂತ್ಕಮಲ್ಲ, ಊರಿನ ಮರ್ಯಾದೆ ಏನಾಗಲ್ಲ. ಆ, ಅದಕ್ಕೆ ನಾನು ನನಗೆ ತೊಂದರೆ ಆಗುತ್ತೆ ಅಂತ ಅಲ್ಲ, ಊರಿಂದೇ ಮರ್ಯಾದೆ ಹೋಗುತ್ತೆ ಅಂತ ಯೋಚನೆ ಮಾಡ್ತಾ ಇರೋದು. ಹಾ, ತೆಗಿ, ನಾನು ಹೋಗಿ ಆ ಗುಂಡಜ್ಜಿಗೆ ಸರಿಯಾಗಿ ಹೇಳ್ಬತ್ತೀನಿ, ಈ ಮದ್ವೆ ಮಾಡಿಸ್ಬೇಡ, ಇದು ಸರಿ ಇರಲ್ಲ, ಊರಾಗೆ ಮರ್ಯಾದೆ ಇರಲ್ಲ ಯಾರಿಗೂ ಅಂತಾನ. ಹಾ.
ಅಯ್ಯೋ, ಇವತ್ತೆ ಏನಲ್ಲ ಅತ್ತೆ, ಸುಮ್ಮನೆ ಹೋಗಿ ಬೈಸ್ಕೊಂಬರ್ಬೇಡ, ಸುಮ್ಮನೆ ಬಾ. ನಿನಗೆ ಯಾಕೆ ಬೇಕು ಕಂಡಾರ್ ಮನೆ ಸುದ್ದಿ? ಹಾ, ನೀನ್ ಸುಮ್ನಿರೆ, ನೀನ್ ನನಗೆ ಬುದ್ಧಿ ಹೇಳಕ್ ಬರಬೇಡ. ಹೋಗು, ನಿನ್ ಕೆಲಸ ನೀನ್ ನೋಡ್ಕೊಂಡು ಇರು. ನಾನು ಹೋಗಿ ಹೋಗಿ ನಿಂತಾಗ ಹೇಳ್ಕೊಂಡು ನಿಂತ್ಕೊಂಡಲ್ಲ. ಇವತ್ತೆ ಅಂತೂ ಬದಲಾಗಲ್ಲ, ಏನಾದ್ರೂ ಮಾಡ್ಕೊಂಬ್ಲಿ, ಹೋಗಿ ಅಡಿಗೆ ಮಾಡೋಣ. ಗುಂಡಜ್ಜಿ, ಏ ಗುಂಡಜ್ಜಿ, ಗುಂಡಜ್ಜಿ ಬಾ ಇಲ್ಲಿ. ಓ ಏನೇ ಸಾಕಮ್ಮ, ನಮ್ಮಂತಕ್ ಬಂದ್ಬಿಟ್ಟಿದ್ಯಾ? ಬಾ ಕುಕ್ಕ ಬಾ. ಹಾ, ಯಾಕೆ ಬಂದಿದ್ದೆ? ನಾನಿಲ್ಲಿ ಕುಕ್ಕಂಡ್ ಮಾತಾಡಕ್ ಬಂದಿಲ್ಲ. ಹಾ, ನಿಂತಾಗೆ ಏನೋ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಬಂದಿದ್ದೆ. ಅಲ್ಲ, ನೀನ್ ಮಾಡೋದು ಸರಿನಾ ಹೇಳು? ಹೌದಾ? ಯಾಕೆ ಯಾಕೋ ಒಂಥರ ಮಾಡ್ಕೊಂಡಿದ್ಯಾ ಮಕನ? ಹಾ, ಏನಾಯ್ತು ಅಂತದ್ದು? ನಾನೇನೇ ಮಾಡೀನಿ? ಹಾ, ಅಲ್ಲ, ನಾನು ನಿಮ್ಮಂತಕ್ಕೂ ಬಂದಿಲ್ಲ, ನೀನು ಮಾತಾಡ್ಸೇ ಇಲ್ಲ ನಿನ್ನೆಯಿಂದನ. ನಂದಲ್ಲ ಹೇಳ್ತಾ ಇರೋದು. ಅಲ್ಲ, ಊರಾಗೆ ಮರ್ಯಾದೆ ಇರಲ್ಲ ಇಂಥ ಮದ್ವೆ ಮಾಡ್ಸಿರೆ. ನೀನು ಹೋಗಿ ಹೋಗಿನ ಊರಿನ ಮರ್ಯಾದೆ ತೆಗಿತಾ ಇದೆಯಲ್ಲ. ಆ ಮದ್ವೆನಾ? ಏನು ಹೇಳ್ತಾ ಇದ್ಯಾ? ಸರಿಯಾಗಿ ಹೇಳಕ್ ಕಲ್ಕ, ಅರ್ಥ ಆಗಂಗೆ. ಹಾ, ಸುತ್ತಿ ಬಳಸಿ ಮಾತಾಡ್ಬೇಡ ನೀನು. ಅಲ್ಲ, ಆ ಸಿದ್ದಜ್ಜಿಗೆ ಆ ಸಣ್ಣಿನ ಮದುವೆ ಮಾಡ್ಬೇಕು ಅಂತ ಹೇಳಿ ನಿರ್ಧಾರ ಮಾಡಿದಿರಲ್ಲ ನೀನು ಭಾಗ್ಯಮ್ಮನು, ಇದು ಸರಿನಾ ಅಂತಾನ. ನಮ್ಮೂರಿಗೆ ಮರ್ಯಾದೆ ಇರುತ್ತೆ ಈ ವಯಸ್ಸಿನಾಗೆ ಅವರಿಬ್ರಿಗೂ ಮದ್ವೆ ಮಾಡಿರಿ. ಹಾ, ನಿನ್ಗೇನ್ ಬುದ್ಧಿ ಐತಿ ಐತಾ ಇಲ್ವಾ ಗುಂಡಜ್ಜಿ? ವಯಸ್ಸಾಗೈತೆ. ಹೇಳತ್ತಾಗೆ ಯಾರನ್ನ ಏನಂಬಲ್ಲ. ಓ ಅದಾ ನೀನ್ ಹೇಳ್ತಾ ಇರೋದು? ಅಯ್ಯೋ ಅಲ್ಲ, ಅದ್ರಾಗ ಏನೈತೆ ತಪ್ಪು? ಅವಳಿಗೂ ಯಾರು ಇಲ್ಲ, ಇವಜ್ಜಿಗೂ ಯಾರು ಇಲ್ಲ. ಏನೋ ಒಬ್ರಿಗೊಬ್ರು ಆಸರೆ ಆಗಿರ್ತಾರೆ ಪಾಪ. ಸಣ್ಣಿನೂ ಚೆನ್ನಾಗಿಲ್ದಲೇನೆ ಯಾರು ನೀನೇ ಎಂಬರಿಲ್ಲ, ನೀರು ಕೊಡೋರು ಇರ್ಲಿಲ್ಲ ಪಾಪ. ಅಲ್ಲೇನೆ ಸುಸ್ತಾದಂಗೆ ಆಗಿಲ್ಲ. ತಿರ್ಗಿ ನಾನು ಭಾಗ್ಯಮ್ಮ ಹೋಗಿ ವಿಚಾರಿಸಿ ಆ ಪಂಡಿತರ ಕರ್ಕೊಂಬಂದು ಔಷಧಿ ಕೊಡಿಸಿ ಮಾತ್ರೆ ತಂದು ಕೊಟ್ಟು ಒಂದಿಟ್ಟು ಗಂಜಿ ಮಾಡ್ಕೊಟ್ಟಿತ್ತು. ಇವಾಗ ಒಂದಿಟ್ಟು ಸುಧಾರಿಸ್ಕೊಂಡವಳೆ. ಹಾ, ಈ ಅಜ್ಜ ನನಗೆ ಯಾರು ಇಲ್ಲ, ನಾನಿನ್ನೇನು ಬದುಕಿರಾನ, ಯಾರಿಗೋಸ್ಕರ ಬದುಕಿಲ್ಲ, ಹಂಗೆ ಹಿಂಗೆ ಅಂತ ಪಾಪ ಆ ಅಜ್ಜನು ಬೇಜಾರು ಮಾಡ್ಕೊಂಡಿದ್ದ. ಅದಕ್ಕೂ ಅದಕ್ಕೂ ಅವಳಿಗೂ ಯಾರು ಇಲ್ಲ, ಇವಜ್ಜಿಗೂ ಯಾರು ಇಲ್ಲ. ಇಷ್ಟು ದಿನ ಅಂತೂ ಅವಜ್ಜಿ ಇತ್ತು, ಈಗ ಒಂದು ಸತ್ತೋತು. ಅದಕ್ಕೇನಿ ಆ ಅಜ್ಜುಗೆ ಅವಳ ಆಸರೆ ಆಗಿರ್ತಾಳೆ, ಅವಳಿಗೆ ಆ ಅಜ್ಜ ಆಸರೆ ಆಗಿರ್ತಾನೆ ಅಂತನ ಏನೋ ನಾನು ಭಾಗ್ಯಮ್ಮನು ಹಿಂಗೆ ಯೋಚನೆ ಮಾಡಿವಮ್ಮ ಅಷ್ಟೇನಿ. ಅವ್ರಿಗಂತೂ ಬುದ್ಧಿ ಇಲ್ಲ. ಆ ಸಣ್ಣಿಗೆ ಆಸೆ, ಒಡವೆ ದುಡ್ಡಿನ ಮೇಲೆ ಆಸೆ, ಅದಕ್ಕೆ ಒಪ್ಕೊಂಡವಳೆ. ಆ ಅಜ್ಜಿಗೆ ಎಣ್ಣಿನ ಚಪಲ, ಹಾ, ಅದಕ್ಕೆ ಆ ಮುದ್ಕ ಒಪ್ಕೊಂಡವನಿ. ಹಾ, ಅವರಿಬ್ರು ಒಪ್ಕೊಂಡವ್ರ ಅಂತೇಳಿ ನೀವು ಮದ್ವೆ ಮಾಡಕ್ ಮಾಡ್ಸಕ್ ಕೊಟ್ಟಿದ್ದೀರಲ್ಲ, ನಿಮಗೆ ಮರ್ಯಾದೆ ಇರಲ್ಲ. ಹಾ, ನೀವೇನ ಮದ್ವೆ ಮಾಡ್ಸಕ್ ಹೋದ್ರೆ ಸುಮ್ಮನೆ ಇವೆಲ್ಲ ಸುಮ್ಮನೆ ಇದ್ಬಿಡು. ಈಗ ಹೆಂಗ ಇದಾರೆ ಅವರು, ಅವ್ರ ಪಾಡಿಗೆ ಅವ್ರಿರ್ಲಿ, ಆ ಅಜ್ಜನ ಪಾಡಿಗೆ ಆ ಅಜ್ಜ ಇರ್ಲಿ. ಹಾ, ಏನೂ ಆಗಲ್ಲ. ಈ ಮದ್ವೆಗಿದ್ವೆ ಏನೂ ಮಾಡಕ್ ಹೋಗ್ಬೇಡ್ರಿ. ಹಾ, ಯಾರಿಗೂ ಮರ್ಯಾದೆ ಇರಲ್ಲ ಊರಾಗೆ. ನಮ್ಮಂತ ಮರ್ಯಾದಸ್ಥರು ತಲೆ ಎತ್ಕೊಂಡು ತಿರ್ಗಾಡಕ್ಕಾಗಲ್ಲ. ಯಾರನ್ನ ನಮ್ಮನ್ನ ಕೇಳಿರಿ, ನಿಮ್ಮೂರಾಗೆ ವಯಸ್ಸಾಗಿರೋ ಅಜ್ಜಿಗೆ ಒಂದ ನಲ್ವತ್ತು ನಲ್ವತ್ತೈದು ವರ್ಷದ ಹೆಂಗ್ಸ್ನ ಮದ್ವೆ ಮಾಡಿರಿ ಅಂತೆ ಅಂತ ಕೇಳಿರೆ ನಾವ್ ಏನ್ ಹೇಳೋಣ? ಹಾ, ಅದಕ್ಕೇನೆ ಈ ಮದ್ವೆಗಿದ್ವೆ ಏನು ಬೇಡ, ಸುಮ್ಮನಾಗ್ರಿ. ಅಯ್ಯೋ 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 ಅಯ್ಯೋ, ಊರಿನ ಜನಗಳ ಬಗ್ಗೆ ಊರಿನ ಮರ್ಯಾದೆ ಬಗ್ಗೆ ಏನೇ ಸಾಕಮ್ಮ ನಿಮ್ಗೆ ಇಷ್ಟೊಂದು ಪ್ರೀತಿ ಬಂದ್ಬಿಟ್ಟೈತಿ ಇವತ್ತು. ಆ ಪರವಾಗಿಲ್ಲಮ್ಮ, ಇವತ್ತಾದ್ರೂ ಊರಿನ ಮರ್ಯಾದೆ ಬಗ್ಗೆ ಯೋಚನೆ ಮಾಡ್ತಾ ಇದೆಯಲ್ಲ. ಹಾ, ಮತ್ತೇನ್ ಮಾಡೋದು? ನಿಮ್ಮಂತ ವಯಸ್ಸಾಗಿರೋರು ಅದನ್ನೆಲ್ಲ ಯೋಚನೆ ಮಾಡಲ್ಲ, ಹಿಂದೆ ಮುಂದೆ ಯೋಚನೆ ಮಾಡ್ದಲೆ ನಿರ್ಧಾರ ಮಾಡ್ಬಿಡ್ತೀರ. ನಾವಾದ್ರೂ ಅಂತದೆಲ್ಲ ಯೋಚನೆ ಮಾಡ್ಬೇಕಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇನೆ. ಹಾ, ಈ ಮದ್ವೆನ ಮಾಡ್ಬೇಡ್ರಿ. ಆಹಾಹಾಹಾ, ನಿನಗೇನೇ ಕಷ್ಟ? ಅವರಿಬ್ರು ಒಪ್ಕೊಂಡವ್ರಿ. ಹಾ, ನಿನಗೆ ಯಾಕೆ ಕಷ್ಟ? ಹಾ, ಊರಿನ ಮರ್ಯಾದೆ ಹೋಗಂತ ಕೆಲಸ ಅವ್ರೇನು ಮಾಡ್ತಾ ಇಲ್ಲ. ಹಾ, ಅವ್ರಿಗೂ ಯಾರು ಇಲ್ಲ, ಇವ್ರಿಗೂ ಯಾರು ಇಲ್ಲ. ಅದಕ್ಕೆ ನಾವೇ ನಿರ್ಧಾರ ಮಾಡಿವಿ ಮದುವೆ ಮಾಡ್ಸೋಣ ಅಂತ. ಅವರಿಬ್ರು ಒಪ್ಪಿಗೆ ತಗೊಂಡೆ ಮದುವೆ ಮಾಡೋಣ ಅಂತ ನಿರ್ಧಾರ ಮಾಡಿರೋದು. ಹಾ, ನಾವೇನೇನು ಬಲವಂತ ಮಾಡಿ ತಾಳಿ ಕಟ್ಟಿಸ್ತಿಲ್ಲ. ಸುಮ್ಮನೆ ಹೋಗು, ನೀನೇನು ಹೇಳಕ್ ಬರಬೇಡ. ನಮಗೂ ಗೊತ್ತೈತೆ ಊರಿನ ಮರ್ಯಾದೆ ಹೆಂಗ್ ಉಳಿಸ್ಬೇಕು ಅಂತಾನ. ನೀನು ಮರ್ಯಾದೆ ಬಗ್ಗೆ ನನ್ ತಾಗಿ ಹೇಳಕ್ ಬಂದಿದ್ಯಾ? ಹಾ, ಹೋಗ್ ಹೋಗು, ಕೆಲಸ ನೋಡ್ಕೊಂಡು. ನಾನೇನೋ ಏ, ಕೊಡಕ್ ಬಂದೇವಳೇನೋ ಅನ್ಕಂಡೆ. ಹೋಗು ಸುಮ್ಮನೆ. ಗುಂಡಜ್ಜಿ, ನಾನು ಹೇಳ್ತಾ ಇದ್ದೀನಿ, ಈ ಮದ್ವೆ ನಡೆದ್ರೆ ಅಂತೂ ಪರಿಣಾಮ ನೆಟ್ಟಿಗಿರಲ್ಲ. ಹಾ, ಸುಮ್ಮನೆ ಈ ಮದ್ವೆನ ಇಲ್ಲಿಗೆ ನಿಲ್ಲಿಸ್ಬಿಡ್ರಿ. ಮದ್ವೆ ಗಿದ್ವಿ ಅಂತ ಹೋದ್ರೆ ನಾನಂತೂ ಸುಮ್ಮನಿರಲ್ಲ. ಹಾ, ಆ ಸಣ್ಣಿ ನಾನು ಮದ್ವೆ ಆಗಕ್ ಹೊರಟಾಗ ಬಂದು ಹೆಂಗ್ ತಳೆದ್ಬಿಟ್ಲು ಆ ಲೌಡಿ. ಹಾ, ಈಗ ಅವಳು ಮದ್ವೆ ಆಗ್ತಿರೋದು ಆ ಅಜ್ಜಿ ನೋಡ್ಕೊಂಬಕಲ್ಲ, ಆ ಅಜ್ಜಿನ ಒಡವೆ ದುಡ್ಡಿನ ಮೇಲೆ ಆಸೆಗೆ. ಹಾ, ಏ ಸಾಕಮ್ಮ, ನೀನ್ ಅನ್ಕೊಂಡಂಗೆ ಆ ಸಣ್ಣಿ ಏನು ಒಡವೆ ದುಡ್ಡಿಗೆ ಆಸೆ ಬಿಟ್ ಬಿದ್ದು ಮದ್ವೆ ಆಗ್ತಾ ಇಲ್ಲ. ಹಾ, ನೀನು ಅಂತ ಕೆಲಸ ಮಾಡಕ್ ಹೋಗಿದ್ದು. ನಿನಗೆ ಗಂಡ, ಮನೆ, ಮಗ್- ಮಗ, ಸೊಸೆ ಎಲ್ಲರೂ ಒಯ್ದಾರೆ. ಹಂಗಿದ್ರು ನೀನು ಆ ಅಜ್ಜಿನ ಮದ್ವೆ ಆಗಕ್ ಹೊರಟಿದ್ಯಲ್ಲ, ನೀನು ಒಡವೆ ದುಡ್ಡಿಗೆ ಆಸೆ ಬಿದ್ದು ಮದ್ವೆ ಆಗಕ್ ಹೊರಟಿದ್ದು. ಆ ಸಣ್ಣಿಗೇನು ಅಂತ ಬುದ್ಧಿ ಇಲ್ಲ. ಹಾ, ಅವಳಿಗೂ ಯಾರು ಇಲ್ಲ. ಅವಳ ಮದ್ವೆ ಆಗೋದ್ರಾಗೆ ಅರ್ಥ ಐತಿ, ಆದ್ರೆ ನೀನ್ ಮದ್ವೆ ಆಗಕ್ ಹೊರಟಿದ್ದು ತಪ್ಪೇನಿ. ಹಾ, ನೀನೇನ್ ಹೇಳಿರು ಅಷ್ಟೇನಿ, ಅವರಿಬ್ರು ಮದ್ವೆನ ಮಾಡ್ಸೇ ಮಾಡಿಸ್ತೀವಿ. ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಹೋಗು. ಹಾ, ಓಹೋ, ಬಂದ್ಬಿಟ್ಲು ಇಲ್ಲಿ ನ್ಯಾಯ ಮರ್ಯಾದೆ ಬಗ್ಗೆ ಮಾತಾಡಕ್ಕೆ. ಹೋಗೆ ಸುಮ್ಮನೆ, ಕೆಲಸ ನೀನ್ ನೋಡ್ಕೊಂಡು. ನಾನು ನೋಡೇ ಬಿಡ್ತೀನಿ ಅದ್ ಹೆಂಗ್ ಮದ್ವೆ ಮಾಡ್ತಿರೋ ಅಂತಾನ. ಹಾ, ನಾನು ಇಷ್ಟ ಹೇಳಿದ್ಮೇಲೂ ನೀನ್ ನನ್ನ ಮಾತು ಕೇಳಲ್ಲ ಅಲ್ವೇ? ಹಾ, ನೋಡ್ತಾ ಇರು. ಏ ಹೋಗಿ, ನೀನ್ ಎದುರಿಸಿದ ತಕ್ಷಣ ನಾವೇನು ಹೆದರಿಕೆ ಮಕ್ಕೆ ಹ್ಮ್ ಏನು ಇದಲ್ಲ. ಹಾ, ಓಹೋ, ಇವಳು ಬಂದ್ಬಿಟ್ಲು. ಅವ್ರ ಜೀವನ ಅವ್ರು ನೋಡ್ಕೊಂತಾರೆ, ನಿನಗೇನೆ ಕಷ್ಟ? ಅವ್ರಿಗೂ ನಿಮ್ಗೂ ಯಾವ ಸಂಬಂಧನೂ ಇಲ್ಲ ಅಂದ್ಮೇಲೆ ನಿನಗೇನು ಕಷ್ಟ ಅವರಿಬ್ರು ಮದ್ವೆ ಆದ್ರೆ? ಹೋಗು ಸುಮ್ಮನೆ. ಹಾ, ಹೋಗ್ತೀನಿ. ಹಾ, ನೋಡ್ತಾ ಇರು. ಆಹಾಹಾಹಾಹಾ. ಏನು ಆಸೆ ಇಲ್ವೇನೋ ಇವಳಿಗೆ. ಈಗ ಅವಜ್ಜನ ಆಸ್ತಿ, ಒಡವೆ ದುಡ್ಡು ಸಣ್ಣಿಗೆ ಸಿಗುತ್ತೆ ಅಂತ ಹೊಟ್ಟೆಯವರಿಗೆ ಈ ಮದ್ವೆ ನಡಿಬಾರ್ದು ಅಂತ ಬಂದವಳೆ. ಹಾ, ಥೂ, ಏನ್ ಬುದ್ಧಿನ ಏನ್ ಕತ್ಯ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.